ಅದಕ್ಕೆ ತಾವೆಲ್ಲರೂ ಬ್ಯಾಂಕ್ ಸದೃಢವಾಗಿದೆ, ಗಟ್ಟಿಯಾಗಿದೆ. ನಮ್ಮೆಲ್ಲರ ಆಶೀರ್ವಾದದಿಂದ, ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಬ್ಯಾಂಕ್ ಇವತ್ತು ಗಟ್ಟಿ ಇದೆ, ನಾಳೆಯೂ ಗಟ್ಟಿದೆ, ನಾಡ್ದು ಗಟ್ಟಿ ಇರ್ತೈತೆ. ಯಾಕಂದ್ರೆ ಆಡಳಿತ ಮಂಡಳಿ ನಡೆಸೋರು ಇವತ್ತು ನಾವಿರ್ತೀವಿ, ಮತ್ತೊಬ್ಬ ಬರ್ತಾರೋ, ಯಾರು ಹೋಗ್ಲಿ ಬಿಡ್ಲಿ, ಆದ್ರೆ ಮುರುಗೋಡು ಮಹಾಂತಜ್ಜನ ಆಶೀರ್ವಾದ ಐತೆ ಬ್ಯಾಂಕಿಗೆ. ಅದು ಸದಾವಾಗಿ ಯಾರೇ ಇದ್ರೂ ಬ್ಯಾಂಕ್ ನಿರಂತರವಾಗಿ ಗಟ್ಟಿಯಾಗಿ ನಡ್ಕೊಂಡು ಹೋಗ್ತೈತೆ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಇನ್ನೂ ಗಟ್ಟಿಯಾಗಿ, ಯಾಕಂದ್ರೆ ವಿಶೇಷವಾಗಿ ಆಡಳಿತ ಮಂಡಳಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಭಾಳ ಗಟ್ಟಿಯಾಗಿ ಬ್ಯಾಂಕ್ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವರಿಗೆ ಬ್ಯಾಂಕಿನ ಬಗ್ಗೆ ಭಾರಿ ಅನುಭವ ಇದೆ. ಬೀರೇಶ್ವರ ಬ್ಯಾಂಕ್ ಅಂತ ಸೊಸೈಟಿ ಕಟ್ಟಿ ನಾಲ್ಕು ಸಾವಿರ ಕೋಟಿ ಡಿಪಾಸಿಟ್ ಹೋದಂಥ ಸೊಸೈಟಿ ಅವ್ರ ಸಲಹೆ ಮಾರ್ಗದರ್ಶನ ಯಾವತ್ತಲೂ D C C bank ಮ್ಯಾಗ ಇರ್ತೈತಿ. D C C bank ಸದೃಢವಾಗಿ ಗಟ್ಟಿಯಾಗಿರ್ತೈತಿ, ಅದಕ್ಕೆ ಯಾವತ್ತೂ ಇದಾಗೋದಿಲ್ಲ. ಯಾಕಂದ್ರೆ ದಯಮಾಡಿ ಯಾರು society P K P S ಅಧ್ಯಕ್ಷರು, ಸದಸ್ಯರು ಯಾರೂ ಅನ್ಕೋಬಾರ್ದು. ಯಾಕಂದ್ರೆ ಬ್ಯಾಂಕ್, ಯಾಕಂದ್ರೆ ಅವಾಗ ಒಂದು ವಿಷಯ ಬಂದಾಗ ಅಂದ್ರೆ ಬ್ಯಾಂಕ್ ಮುಳುಗುವಂಥ ಪರಿಸ್ಥಿತಿ ಬರಬಾರ್ದು ಅಂದರು. ಅದಕ್ಕೆ ಬ್ಯಾಂಕ್ ಮುಳುಗುವಂಥ ಪರಿಸ್ಥಿತಿ ಇಲ್ಲ, ಬ್ಯಾಂಕ್ ಮುಳುಗ್ಸೋರು ಯಾರೂ ಇರ್ಲಿಲ್ಲ, ಬ್ಯಾಂಕ್ ಮುಳುಗ್ಸೋರೆಲ್ಲ ಹೋಗಿದಾರು, ಬ್ಯಾಂಕ್ ಉಳ್ಸೋರೆಲ್ಲ ಇಲ್ಲ ಅದೀವಿ. ಅದಕ್ಕೆ ಯಾರೂ ಅಂಜಕ್ಕೆ ಹೋಗ್ಬೇಡ್ರಿ, ಬ್ಯಾಂಕ್ ಉಳಿತೈತಿ, ಎಲ್ಲಿ ಮುಳುಗುದಿಲ್ಲ. ಏನು ನೂರು ವರ್ಷ ಆದರೂ D C C bank ಮುಳುಗುದಿಲ್ಲ, ಉಳ್ಸೋರು ಎಲ್ಲರೂ ಇಲ್ಲಿ ಕೂತಿದ್ದೀವಿ. ದಯಮಾಡಿ ಅದಕ್ಕೋಸ್ಕರ ಅದ್ರ ಜೊತೆಗೆ ಚಲೋ ಕಂಪ್ನಿ ನೋಡಿ ಸೆಕ್ಯೂರಿಟಿ ತಗೊಂಡು ಕೊಟ್ಟರೆ ಬ್ಯಾಂಕ್ ಯಾವತ್ತೂ ಮುಳುಗುದಿಲ್ಲ. ಬ್ಯಾಂಕ್ ಭಾಳ ಗಟ್ಟಿಯಾಗಿದೆ. ದಯಮಾಡಿ ಯಾರು ತಾವೆಲ್ಲ ಬಂದಿದ್ರಿ, ತಾವು ಅಗದಿ ಗಟ್ಟಿಯಾಗಿ ಮಾಡ್ರಿ. ವಿಶೇಷವಾಗಿ ಯಾಕಂದ್ರೆ ಒಬ್ರು ಟ್ರ್ಯಾಕ್ಟರ್ ಸಾಲ ಕೊಡೋ ಸಂಬಂಧ ನೀವು ಡೈರೆಕ್ಟರ್ ಯಾಕೆ ಸಹಿ ಏನೋ ಬೇಕಾಗ್ತೈತಿ, ನೀವು ರೈತರ ಮೇಲೆ ಕೊಡ್ಬೇಕಂದ್ರೆ ಖಂಡಿತವಾಗಿ ಅದನ್ನು ಬೇಕಾದ್ರೆ ನಾವೆಲ್ಲ ಪರಿಶೀಲನೆ ಮಾಡ್ತೀವಿ. ನಮ್ಮ Raibag T F C M S Basagundi ಅವ್ರು ಅದಿರಿಲ್ರ, ಎಲ್ಲಿ ಹೋದ್ರ ಅದಕ್ಕೆ ಅದಿರಲ್ಲ. ಅದಕ್ಕೆ ನೀವೆಲ್ಲ ಹೇರ ನಿಮ್ಮನ್ನೊಂದು ಐದು ಮಂದಿನ ಬ್ಯಾಂಕಿಗೆ ಇನ್ವೈಟ್ ಮಾಡ್ತಾನೆ, ನೀವು ಬರ್ಬೇಕ. ಹಿಂದಿದ್ದಾಗ ಎಷ್ಟು ಖರ್ಚಾಗ್ತಿತ್ತು, ಈಗ ಎಷ್ಟು ಖರ್ಚು ಉಳಿಸಿದ್ವು ನಾವು, ನೀವು ಬಂದೆಲ್ಲ ಚೆಕ್ ಮಾಡ್ಬೇಕು. ಯಾರು ಐದು ಮಂದಿ ನೀವು ಇಂಪಾರ್ಟೆಂಟ್ ಸೆಕ್ರೆಟರಿಗಳು ಬರ್ಬೇಕು. ಹಿಂದಿದ್ದಂಥದ್ದು ಏನೇನು ಖರ್ಚು ಡಿ ಸಿ ಸಿ ಬ್ಯಾಂಕ್ ಆಗ್ತೈತೆ, ಎಷ್ಟು ಖರ್ಚುನ ಈಗ ಅಪ್ಪ ಸ್ವಲ್ಪ ಕುಲ್ಗೋಡವ್ರು ಬಂದ ನಂತರ ಎಷ್ಟು ನಾವು ಕಡೆ ಸುಮಾರು ಹತ್ತು ಕೋಟಿ ಅಂದ್ರೆ ಖರ್ಚು ನಾವು ಕಡಿಮೆ ಮಾಡಿದ್ರೆ, ಉಳಿತಾಯ ಮಾಡಿದ್ವು, ಎಷ್ಟು ಉಳಿತಾಯ ಆಗ್ತೈತೆ ಮುಂದಿನ ದಿನ ರೈತರಿಗೆ ಲಾಭ ಆಗ್ತೈತಿ. ಅದಕ್ಕೆ ತಾವೆಲ್ಲ ಪ್ರಶ್ನೆ ಬಗ್ಗೆ ವಿಚಾರ ಹೇಳಿದ್ರೆ ಪ್ರಶ್ನೆ ಕೇಳಕ್ಕೆ ಎಲ್ಲರಿಗೂ ಸ್ವತಂತ್ರ ಐತೆ. ಮುಂದಿನ ಸಲ ಬೇಕಾದ್ರೆ ನಿಮ್ಗೆ ಏನಾದ್ರು ಕಾನೂನಾಗ ಚೇಂಜ್ ಮಾಡಿ ಮೊದಲೇ ತಾವು ಲಿಖಿತವಾಗಿ ಬರೆದು ಕೊಟ್ಟಾರ ಅದಕ್ಕೆ ಉತ್ತರ ಕೊಡಕ್ಕೂ ಭಾಳ ಕರೆಕ್ಟ್ ಇರ್ತೈತಿ. ಮುಂದಿನ ದಿನಮಾನದಾಗ ಉತ್ತರ ಕೊಡೋಕ್ಕೂ ಟೈಮ್ ಚೇಂಜ್ ಮಾಡ್ಕೋತೀವಿ, ಎಲ್ಲ ಮಾಡ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ D C C bank ಭಾಳ ಗಟ್ಟಿ ಆಗೈತಿ. ಮುಂದಿನ ದಿನಮಾನದಾಗ ನಾವೆಲ್ಲರೂ ಅಣ್ಣ ಸಬ್ದಲ್ಲೇ ಮಾಂತೇಶ್ ದೊಡ್ಡಗೌಡರು ಎಲ್ಲರೂ ಕೂಡಿ ಇನ್ನೂ ಈ ಬ್ಯಾಂಕಿನ ಈ ಡಿಪಾಸಿಟ್ ಎಂಟು ಸಾವಿರದಿಂದ ಹತ್ತು ಸಾವಿರ ಕೋಟಿಗೆ ಹೆಂಗೆ ಒಯ್ಬೇಕು, ಇನ್ನೂ ಹೆಚ್ಚು ರೈತರಿಗೆ ಸಾಲ ಏನು ಕೊಡಬೇಕಂತ ಈ ವಿಶೇಷ ಎಲ್ಲ ಇಟ್ಕೊಂಡಿವಿ. ಅದಕ್ಕೆ ನಾವು ಬ್ಯಾಂಕ್ ಗಟ್ಟಿಯಾಗಿ ನಡ್ತಾ ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಡೆಸಿ. ದಯಮಾಡಿ ಯಾರೂ ಸಂಶಯ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮಗೆಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಪ್ರಭಾಕರ್ ಕೋಡೆ ಸಾವುಕಾರದವ್ರದ್ದೆಲ್ಲ ಅಂದ್ರೆ ನಮ್ಮ ಮಾರ್ಗದರ್ಶಕ ಲಕ್ಷ್ಮಣ್ ಸವದಿ ಇರ್ತಾರೋ, ರಮೇಶ್ ಜಾರಕಿಹೊಳಿ ಇರ್ತಾರೋ, ಅಣ್ಣಾ ಸಾಹೇಬ್ ಜೊಲ್ಲೆ ಎಲ್ಲರೂ ಕೂಡಿ ಮುಂದೆ ಗಟ್ಟಿಯಾಗಿ ಮಾಡ್ಕೊಂಡು ಹೋಗ್ತೀವಿ. ದಯಮಾಡಿ ಸಂಶಯ ಇಟ್ಕೋಬಾರ್ರಿ. ಅದಕ್ಕೂ ನಾ ಭಾಷಣ ಮಾಡೋದಿಲ್ಲ ತಂದೀನಿ, ಆದರೂ ಮಾಡೀನಿ. ಅದಕ್ಕೆ ಏನಾದ್ರು ತಪ್ಪಾಗಿ ಕ್ಷಮಿಸ್ಬೇಕು. ಅದಕ್ಕೆ ಇವತ್ತಿನ ಸಭೆ ಭಾಳ ಯಶಸ್ವಿಯಾಗಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರಿ. ಅಕ್ಟೋಬರ್ ಹತ್ತೊಂಬತ್ತಕ್ಕೆ ತಾವು ಚಲೋ ಅಂತ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಗೆ ಹೇಳುತ್ತಾ, ಇವತ್ತಿನ ಸಭೆಯಲ್ಲಿ D C C bank ಎಲ್ಲ ಆಡಳಿತ ಮಂಡಳಿ ಅಧಿಕಾರಿಗಳು ಕರೆದು ನನಗೆ ಸತ್ಕಾರ ಮಾಡಿ ಗೌರವ ಕೊಟ್ಟು ಮಾತನಾಡಿ ಅವಕಾಶ ಮಾಡಿಕೊಟ್ಟಂತ ಅವ್ರಿಗೆಲ್ಲರಿಗೂ ವಂದಿಸಿ, ನಿಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.